ಈಗ ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು, ಬಂದಿದ್ಯಾ, ತಲುಪಿದ್ಯಾ ನಿಮಗೆ?
ಹ್ಞೂ ಹ್ಞೂ ಬಂದಿದೆ ಬಂದಿದೆ.
ಓಟ್ ಹಾಕ್ತೀರಾ ಅವ್ರಿಗೆ?
ಹ್ಞೂ,
ಕಾಂಗ್ರೆಸ್ಗೆ ಓಟ್ ಹಾಕ್ತೀರಾ?
ಕಾಂಗ್ರೆಸ್ಗೆ ಹಾಕೋದು ಬಿಡೋದು ಮುಂದಕ್ಕೆ ಯಾರು ಹೆಂಗಾಯ್ತದ ನೋಡೋಣ.
ನಮ್ಮದು ಗ್ಯಾರಂಟಿಗಳು ಬಂದಿದೆ ಅಂತಂದ್ರಲ್ಲ.
ಗ್ಯಾರಂಟಿಗಳು ಬಂದಿದೆ, ಬಂದಿದ್ಕೊಂಡು ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಬಂದಿದೆ.
ಮೋದಿ ಅವ್ರಿಗೆ ಬಂದಿದೆ.
ಹ್ಞೂ,
ಈಗ ಯದಿಯೂರವರು ಎಲೆಕ್ಷನ್ ನಿಂತಿದ್ದಾರೆ, ಒಡೆಯರು ಇಲ್ಲಿ BJP ನಿಂತಿದ್ದಾರೆ,
ಹಾಂ, BJPಗೆ
ಅವರು ಗೆಲ್ತಾರ? ಕಷ್ಟ ಇದೆಯಾ?
ಕಷ್ಟ ಇದೆಯೋ ಇಲ್ವೋ ಅದು ನಮ್ಗೆ ಅಷ್ಟು ತಿಳುವಳಿಕೆ ಇಲ್ಲ ಸರ್, ಅಷ್ಟು ತಿಳುವಳಿಕೆ ಇಲ್ಲ.
ಗೆಲ್ಬೇಕಾ?
ಗೆಲ್ಲಿ, ಅವ್ರು ಗೆದ್ದರು ನಮ್ಮ ಮೈಸೂರು ಒಡೆಯರಲ್ವ, ಗೆಲ್ಲಿ.
ಗೆಲ್ಬೇಕು.
ಹ್ಞೂ, ಗೆಲ್ಲಿ ಗೆಲ್ಲಿ, ತಪ್ಪೇನಾಗಲ್ಲ.
ಅದರಿಂದ ಬಂದರೆ ತಪ್ಪೇನಾಗಲ್ಲ ಅಂತೀರಾ? ಹಾಂ
ಅವರು ಬಂದರೆ ನಮ್ಮ ಮೈಸೂರು ಒಡೆಯರು, ಚಾಮುಂಡೇಶ್ವರಿ ಗೆಲ್ಲಿಸ್ಲಿ ಅವ್ರನ್ನೂ.
ಹಾಂ ಹಾಂ.
ಅದೇ
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಹೇಗೆ?
ನರೇಂದ್ರ ಮೋದಿ ಅಷ್ಟೊಂದು ಗೊತ್ತಾಗಲ್ಲ ಸರ್ ನಮಗೆ.
ಮೋದಿಯವರು ಕೇಳಿದಿರಲ್ಲ ಹೆಸರು.
ಮೋದಿ ಕೇಳಿದ್ವಿ,
ಹಾಂ, ಅವ್ರ ಆಡಳಿತ ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಅವರು ಚೆನ್ನಾಗಿ, ಅವರು ಬರಬೇಕು.
ಬರ್ಬೇಕಾ ಅವ್ರೂ?
ಯಾರು?
ಅಲ್ಲ, ಯಾಕೆಂದರೆ ಸಿದ್ದರಾಮಯ್ಯನವ್ರು ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ, ವೋಟಿಂಗ್ ಏನೋ ಮಹಿಳೆಯರೇ ಎಸ್ಪೆಷಲ್ ನಮ್ಗೀಗ, ಈಗ ಗಂಡಸರಿಗಿಂತ ಈಗ ವೋಟ್ ಚೇಂಜ್ ಆಗೋದೇ ಮಹಿಳೆಯರು.
ಹಾಂ, ಹೌದು.
<laughs> ಗ್ಯಾರಂಟಿಗಳು ಬಂದಿದೆಯಲ್ಲ.
ಹೀಗೆ ಸರಿ ಹೆಂಗಾಯ್ತದ ಬಿಡ್ತದ ಅನ್ನೋದು ಗೊತ್ತಿಲ್ಲ.
ಹ್ಞೂ
ಈಗ ಯಾವ್ಯಾವ ಕಡೆ ತಿರ್ಕತ್ತಾರ ಅನ್ನೋದು ಗೊತ್ತಿಲ್ಲ.
ಹ್ಞೂ ಹ್ಞೂ ಹೌದು.
ಮಹಿಳೆಯರಿಂದೇ ಇರೋದು. ಈಗ ಅವ್ರು ಏನಂತಾರೆ, ಈಗ ನಾವು ಅವ್ರ ಹತ್ರ ದುಡ್ಡು ಕಾಸೆಲ್ಲ ಇಸ್ಕೊಂಡು ಗ್ಯಾರಂಟಿ ಇಸ್ಕೊಂಡು ನಾವು ಇವ್ರಿಗೆ ಓಟ್ ಹಾಕಿದ್ರಂತ ಅವ್ರ ಮನ್ಸಿನಲ್ಲಿರೋದು ನಮ್ಗೆ ಗೊತ್ತಾಗಲ್ವಲ್ಲ ಸರ್.
ಹ್ಞೂ ಹ್ಞೂ
ಹ್ಞೂ, ನೋಡೋಣ ಹೆಂಗಾಯ್ತದ ಅಂತ.
ಹಾಂ, ನಿಮ್ಮ ಅಭಿಪ್ರಾಯ ಯದುವೀರವ್ರು ಬರಬೇಕು,
ಬರಬೇಕು ಅವರು. ಸರಿ, ನಮಸ್ಕಾರ.
ಬರಲಿ. ಅಮ್ಮ ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಸರ್. ಜಯಲಕ್ಷ್ಮಿ.
ಮೈಸೂರವರಾ?
ಹೌದು ಸರ್, ನಾವು ಇಲ್ಲಿಯವರೇ.
ಹಾಂ, ಇಲ್ಲಿ ಯದುವೀರವರು ಒಡೆಯರು ಎಲೆಕ್ಷನ್ ನಿಲ್ತಿದ್ದಾರೆ, ಏನು ಅನ್ಸುತ್ತೆ, ನಿಲ್ಬೇಕಾ ಅಥವಾ ನಿಲ್ಬೇಕಾಗಿತ್ತ?
ಹಾಂ, ಅವ್ರು ಯಾವ ಪಕ್ಷ ಸರ್ ಅವರು?
BJP ನಿಲ್ತಾ ಇದ್ದಾರೆ.
ಅವ್ರು ನಿಲ್ಲೋದಂತೂ ಸರಿ ಇಲ್ಲ ಸರ್.
ಹಾಂ,
ರಾಜರು ರಾಜರಂಗೆ ಇರಬೇಕು, ಅವರು ನಿಲ್ಲೋದು ಸರಿ ಇಲ್ಲ, ಕೆಟ್ಟ ಹೆಸರು ಬರುತ್ತೆ ನಾಳೆ ದಿನ ಅವ್ರಿಗೆ.
ಯಾವ ಪಕ್ಷಕ್ಕೂ ನಿಲ್ಬಾರ್ದಾಗಿತ್ತು ಅವರು. ಹಾಂ ಹಾಂ ಹ್ಞೂ ಹ್ಞೂ ಈಗ ನಿಂತು ಬಿಟ್ಟಿದಾರಲ್ಲ, ಏನು ಮಾಡೋದು ಈಗ?
ಹೌದು ಸರ್, ನಮಗೆ ಇಷ್ಟ ಇಲ್ಲ. ಹ್ಞೂ, ಅದು ಅವ್ರಿಗೆ ಸೇರಿದ್ದು ಸರ್, ನಾವೇನು ಹೇಳೋಕ್ಕಾಗಲ್ಲ.
ಹಾಂ ಹಾಂ.
ನಾವು ಹೇಳೋದು ಇಷ್ಟೇ, ಅವ್ರು ನಿಲ್ಲೋದು ಸರಿ ಇಲ್ಲ ಅಂತ ನಾವು ಹೇಳೋದು.
ಈಗ ಸಿದ್ದರಾಮಯ್ಯನವರ ಗ್ಯಾರಂಟಿಗಳು?
ಅವ್ರದ್ದು ನಮ್ದು ಏನೂ ಬರ್ತಾಯಿಲ್ಲ ಸರ್, ನಮ್ಗೆ ರೇಷನ್ ಕಾರ್ಡೇ ಇಲ್ಲ.
ಓ ಹಾಂ, ರೇಷನ್ ಕಾರ್ಡು.
ಏನು ಮಾಡ್ತಾರೆ? ಎಲ್ಲನೂ ಕೇಳ್ತಾರೆ, ಇಂಥದನ್ನೆಲ್ಲ ಕೇಳೋದೇ ಇಲ್ಲ ಸರ್. ಬಡವ್ರ ಬಗ್ಗರು ಏನೈತೆ ಎತ್ತೈತೆ ಅಂತ ಕೇಳೋದೇ ಇಲ್ಲ ಬಂದು, ಇಂಥದನ್ನೆಲ್ಲ ಕೇಳ್ತಾರೆ.
ಹ್ಞೂ ಹ್ಞೂ
ಏನು ಮಾಡ್ತೀರಾ ಸರ್?
ರೇಷನ್ ಕಾರ್ಡ್ ಆಗ್ತಾ ಇಲ್ಲ ಈಗ.
ಇಲ್ಲ ಸರ್, ಏನೂ ಬರ್ತಾಯಿಲ್ಲ ಸರ್.
ಹೌದು, ಈಗ ರೇಷನ್ ಕಾರ್ಡ್ ಮಾಡಿಕೊಡ್ತಾ ಇಲ್ಲ, ಗ್ಯಾರಂಟಿಗಳಾದ್ಮೇಲೆ ರೇಷನ್ ಕಾರ್ಡ್ ಹ್ಞೂ
ಹೌದು ಸರ್, ನಾವು ಮನೆ ಕೆಲಸ ಮಾಡಿ ಜೀವನ ಮಾಡೋರು. ಎಲ್ಲಿ ಏನು ಬರ್ತಾಯಿದೆ, ಬರಲ್ವಾ, ರೇಷನ್ ಕಾರ್ಡ್ ಇದೆಯೋ ಇಲ್ಲವೋ ಈ ವಿಚಾರಿಸೋರೇ ಇಲ್ಲ. ಏನು ಮಾಡ್ತೀರ?
ಮಾಡಿಕೊಟ್ಟಿದ್ರೆ ಅನುಕೂಲ ಆಗ್ತಿತ್ತು ನಿಮ್ಮಂಥವ್ರಿಗೆ.
ಹ್ಞೂ, ಹೌದು ಸರ್.
ಈಗ ಸುಮ್ಮನೆ ಈಗ 2000 ಬರುತ್ತೆ ಅಂದರೆ ಈಗ ಪಕ್ಕದವ್ರಿಗೆ ಬರುತ್ತೆ, ನಿಮ್ಗೆ ಬರಲ್ಲ, ಹಂಗಾಗ್ಬಿಟ್ಟಿದೆ ಅದು.
ಹ್ಞೂ ಹ್ಞೂ ಹಾಂ, ಹೌದು ಸರ್. ಇರೋರು ಬರ್ತಾಯಿದೆ, ಬಡವ್ರಿಗಂತೂ ಬರ್ತಾಯಿಲ್ಲ.
ಬರ್ತಾ ಇದೆ.
ಹ್ಞೂ, ಎಲ್ಲ ಶ್ರೀಮಂತರಿಗೆ ಬರ್ತಾಯಿದೆ, ಬಡವ್ರಿಗಂತೂ ಬರ್ತಾಯಿಲ್ಲ ಹೆಚ್ಚಿಗೆ ಜನ.
ಹಾಂ, ಹೌದು ಹೌದು. <laughs> ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಹೇಗೆ?
ಹೌದು ಸರ್. ಹಾಂ, ಅವರು ಪ್ರಧಾನಮಂತ್ರಿ ಆಗಬೇಕು ಸರ್, ಮತ್ತೆ ಆಗಲೇಬೇಕು, ಆಗಬೇಕು ಸರ್, ಆಗಬೇಕು, ಹೌದು ಸರ್, ಆಗಬೇಕು ಅವರು.
10 ವರ್ಷ ಮಾಡಿದ್ದಾರೆ, ಇನ್ನೊಂದು 5 ವರ್ಷ ಇರಲಿ ಅಂತೀರಾ? ಹೌದಾ? ಹಾಂ, ಆಗಲಿ ಅಂತೀರಾ?
ಹೌದು ಸರ್, ಅವ್ರ ಥರ ಯಾರೂ ಆಳೋರಿಲ್ಲ.
ಹ್ಞೂ.
ನೀವು?
ಹೌದು, ಆಗಬೇಕು ಅಂತ ನಮ್ಮಿಷ್ಟ.
ಹಾಂ ಹಾಂ. ಕಾಂಗ್ರೆಸ್ ಅವರು ಈಗ ಮನಮೋಹನ್ ಸಿಂಗ್ ಅವರು ಇದ್ರಲ್ಲ, ಅದಕ್ಕಿಂತ ಮುಂಚೆ ಅವ್ರು ಚೆನ್ನಾಗಿ ಆಡಳಿತ ಮಾಡಲಿಲ್ವ?
ಅದು ನಮ್ಗೆ ಗೊತ್ತಿಲ್ಲ ಸರ್, ಅದು ನಮಗೆ ಗೊತ್ತಿಲ್ಲ.
ಹಾಂ.
ಮೋದಿ ಮಾತ್ರ ಹೆಸ್ರಾಗಿದ್ದಾರೆ, ಅವರು ದೇಶ ಚೆನ್ನಾಗಿ ಆಳ್ತಾ ಇದ್ದಾರೆ, ಮುಂದಕ್ಕೂ ಆಳಬೇಕು ಅನ್ನೋದು ನಮ್ಮ ಆಸೆ.
ಹ್ಞೂ ಹ್ಞೂ. ಅಜ್ಜಿ ನಮಸ್ಕಾರ, ತಮ್ಮ ಹೆಸರು?
ಏನೈತನ
ತಮ್ಮ ಹೆಸರು ಹೇಳಿ.
ಏನು ಅನ್ನೋದು ನಮ್ಗೆ ಗೊತ್ತಾಗೋಲ್ದಣ್ಣ. ಇದು ಏನು ಎದ್ರದ್ದು ಈಗ?
ನಿಮ್ಮ ಹೆಸರೇನು?
ನನ್ನ ಹೆಸರು ದೇವಮ್ಮ.
ಇವರವ್ರ ಮೈಸೂರವರ?
ಹ್ಞೂ, ಮೈಸೂರು.
ಹಾಂ. ಇಲ್ಲಿ ಯದುವೀರವರು ಒಡೆಯರು ಎಲೆಕ್ಷನ್ ನಿಲ್ತವ್ರೆ.
ಎಲ್ಲೇನ?
ಮೈಸೂರು ಒಡೆಯರು ಇದ್ದಾರಲ್ಲ
ಹ್ಞೂ,
ಮೈಸೂರು ಮಹಾರಾಜರು
ಅವರು, ಮೈಸೂರು ಮಹಾರಾಜರು ಎಲೆಕ್ಷನ್ ನಿಲ್ತವ್ರೆ, ಗೆಲ್ತಾರ ಅವರು?
ಹೌದಾ? ಸರಿ ಸರಿ ಸರಿ.
ಹಾಂ, ಗೆಲ್ತಾರ.
ಹಾಂ, ಗೆಲ್ತಾರಮ್ಮ, ಗೆಲ್ತಾರೆ.
ಸಿದ್ದರಾಮಯ್ಯನವರು ಗ್ಯಾರಂಟಿಗಳು ಕೊಟ್ಟವ್ರಲ್ಲ, ಅದು ನಿಮಗೆ ತಲುಪಿಲ್ವಾ?
ಅವು ಏನವ ನಾನು ನೋಡ, ಅವ್ರು ನಮ್ಮ ದೈವ, ಅವ್ರ ಹಣೆ ಬರ ಯಾರ್ಯಾರು ಇಷ್ಟ ಯಾರ್ಯಾರು ಹೆಂಗೈತೆ ಅನ್ನೋದು ಹೆಂಗೆ ಹೇಳ್ಬೇಕು. ಈಗ ಒಳ್ಳೆ ಅವರ ಗೆದ್ದು ಬಂದ್ರೆ ಯಾರು ಏನು ಮಾಡೋದೈತಿ?
ಮಹಾರಾಜರು ಗೆಲ್ತಾರ?
ಹಾಂ, ಗೆಲ್ಲಿತಾರಣ್ಣ.
ಜನ ಓಟ್ ಹಾಕ್ತಾರೆ ಅಂತೀರ?
ಹಾಂ, ಆಯ್ತು, ಹಾಕ್ತೇವೆ.
ಹಾಂ, ಯಾಕಂದರೆ ಇನ್ನೂ ಇದೇ ಫಸ್ಟ್ ಟೈಮ್ ನಿಲ್ತಾ ಇರೋದು ಅವ್ರು ಎಲೆಕ್ಷನ್ಗೆ.
ಹಾಂ, ಸರಿ ಅಣ್ಣ, ಹಾಕ್ತೇವೆ.
ಅಲ್ರಿ, ಅವ್ರು ನಿಲ್ದೆ ಮಾಡಿ ಮಹಾರಾಜ ಬರ್ದೆ ಮಾಡ್ಯಾರ ರೀ.
ಈಗ ನಮ್ಮ ಹೋಟ ಇಲ್ಲಿ ಇಲ್ಲ ಇಲ್ಲ ನಮ್ಮ ಹೋಟ, ನಮ್ಮ ಹೋಟ ಇಲ್ಲಣ್ಣ.
ಊರಿಗೆ ಹೋಗ್ಬೇಕು.
ಯಾವ ಊರು?
ನಮ್ಮ ಅಲ್ಲೇ ನಾವು ಹುಬ್ಳಿ ಕಡೆಯವ್ರಣ್ಣ.
ಹುಬ್ಳಿ.
ಹಾಂ, ನಾವು ಹಣ್ಣು ಮಾರಕ್ಕೆ ಬಂದೇವಿ.
ಅಲ್ಲಿಂದ ಇಲ್ಲಿ ಓಟ್ ಹಾಕ್ಸ್ಕೊಳ್ಳಿ, ಈಸ್ಕೊಳ್ಳಿ ಇಲ್ಲಿ.
ಹುಬ್ಳಿ ಧಾರವಾಡ. ಇಲ್ಲಿ ಮೈಸೂರಲ್ಲಿ ಮಾಡ್ಕೊಳ್ಳಿ. ನಿಮ್ಮದು ಎಲೆಕ್ಷನ್ ID card ಮಾಡಿಸಿಲ್ವಾ ನೀವು?
ನಾವು ಮಾಡಿಸಿಲ್ಲಣ್ಣ.
ಹಾಂ,
ನಾವು ಇದಕ್ಕೆ
ಈಗ 1.5 ವರ್ಷ ಆತು ಸರ್ ನಾವು ಬಂದಿದ್ದು.
ಇದು ಪಾಸ್ಬುಕ್ಕು ಅವನ್ನಷ್ಟೇ ಮಾಡಿಸ್ಕೊಂಡೇವಿ. ಇವನ್ನೇನು ಆಧಾರ್ ಕಾರ್ಡ, ಅವನ್ನೇನು ಆಧಾರ್ ಕಾರ್ಡ್ ಆಗೈತಿ.
ಈಗ ಅಲ್ಲ, ಈ ಟೈಮಲ್ಲಿ ಮಾಡಿಕೊಡ್ತಾರೆ, ಮಾಡಿಸ್ಕೊಳ್ರಿ.
ಈಗ ಮಾಡಿಸಿ ಕೊಡ.
ಹಾಂ, ಕೊಡ ನಿನ್ನ ಮಾಡು.
ಹಾಂ, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಹೆಸರು ಕೇಳಿದಿರಲ್ವ?
ಹಾಂ, ಕೇಳ್ಯಾರಣ್ಣ, ಕೇಳ್ಯಾರ.
ಅವರು 10 ವರ್ಷ ಆಡಳಿತ ಮಾಡವ್ರೆ, ಬರ್ಬೇಕಾ ಈಗಲೂ ಇನ್ನೂ 5 ವರ್ಷ?
ಹ್ಞೂ, ಬರಲಿ ಬಿಡಣ್ಣ, ಮತ್ತು ಅವ್ರು ಬಂದಲ್ಲೇ ಇದಷ್ಟು ಇದಾಗೈತಿ.
ಮೆಚ್ಕೊಂಡಿದ್ದೀರ ನರೇಂದ್ರ ಮೋದಿ ಅವ್ರನ್ನ?
ಹಾಂ ನರಿ.
ಹಾಂ ಹಾಂ
ಹಾಂ, ನೆಚ್ಕೊಂಡೇವಣ್ಣ. ಮತ್ತು ಅಲ್ಲಿ ಹೆಣ್ಮಕ್ಳಿಗೆ ಎಲ್ಲರಿಗೆ ಸಪ್ಲೈ ಮಾಡಿ ಎಲ್ಲ ಇದು ಮಾಡ್ಕೊಂಡಾರ, ಎಲ್ಲದು ಇದು ಮಾಡ್ಯಾರ.
ಹಾಂ,
ಮತ್ತು ಗ್ಯಾಸ್ ಬಿಟ್ರೆ ಎಲ್ಲ ಬಿಟ್ರಲ್ಲ ಅವ್ರಿಗೆಲ್ಲ ಅದನ್ನು ಒಳ್ಳೇದು ಮಾಡ್ಯಾರಲ್ಲಣ್ಣ.
ಒಳ್ಳೇದು ಮಾಡೋದ್ರೆ ಅಂತೀರ?
ಅಲ್ಲಿ ಹೆಣ್ಮಕ್ಳಿಗೆ ಎಲ್ಲರಿಗೆ 2-2 ಸಾವಿರ ರೂಪಾಯಿ ಹಾಕ್ಯಾರ, ಗಂಡು ಮಕ್ಳಿಗೆ ಮಾಡ್ಯಾರ, ಕಲುವರಿಗೆ ಮಾಡ್ಯಾರ, ಎಲ್ಲದು ಮಾಡ್ಯಾರಲ್ಲಣ್ಣ ಅವರು.
ಅಲ್ಲ, ಇವರು ಕಾಂಗ್ರೆಸ್ ಅವರು ಗ್ಯಾರಂಟಿಗಳು ಕೊಟ್ಟವ್ರಲ್ಲ, ಅದು ಈಗ ಏನು current bill free, bus free ಇದೆಲ್ಲ ಮಾಡಿಕೊಟ್ಟವ್ರಲ್ಲ ಹೆಂಗಸ್ರಿಗೆ.
ಹಾಂ, ಅದನ್ನು ಅವರು ಕೊಟ್ರು, ಅವರು ಕೊಟ್ರು, ಪಾಪ ಅವರು ಕೊಟ್ರು.
ಹಾಂ,
ಮತ್ತು ಅದನ್ನು ಕರೆಂಟಿನ ಬಿಲ್ಲು ಎಲ್ಲ ಫ್ರೀ ಕೊಟ್ಟಲ್ಲೇ ಇದು ಆಗೈತೆ ಅದು.
ಹ್ಞೂ.
ಇಲ್ಲತ್ತಂದ್ರೆ ಜನ ಮತ್ತೆ ಎಷ್ಟು ಇದು ಆಕ್ಯತ್ತ ಏನೋ. ಫ್ರೀ ಕೊಟ್ರು, ಅವ್ರು ಕೊಟ್ರು.
ಈಗ ಮೋದಿ ಅವ್ರಿಗೆ ಓಟ್ ಹಾಕ್ತೀರಾ, ಸಿದ್ದರಾಮಯ್ಯ ಅವ್ರಿಗೆ ಓಟ್ ಹಾಕ್ತೀರಾ?
ನೋಡೋಣ, ನಮ್ಮ ಹೋಟಿಲ್ಲ, ನಮ್ಗೆ ಯಾರು ಬರ್ತೈತೆ ಬಂದೈತೆ ಅಂದಿಂದ ನಮಗೆ ಇದೈತೆ ಅಂದಿಂದ ಹಾಕ್ತೇವೆ ನಾವು. ಯಾರಿಗೆ ಇಷ್ಟ ಐತೆ ಅವ್ರಿಗೆ ಹಾಕ್ತೇವೆ.
ಮೋದಿ ಅವ್ರು ಇಷ್ಟನಾ?
ಅಲ್ಲಣ್ಣ, ಮೋದಿಯವರು ಇಷ್ಟ, ಸಿದ್ದರಾಮಯ್ಯ ಇಷ್ಟ, ಅವರು ಮಾಡ್ಯಾರ, ಅವರು ಮಾಡ್ಯಾರ, ಎಲ್ಲರೂ.
ಹಾಂ
ಅವರು ಪಾಪ ಅವ್ರು ಮಾಡಿಲ್ಲನ ಎಲ್ಲ ಸಿದ್ದರಾಮಯ್ಯ ಮತ್ತು ಅವ್ರು ತುಸ ಕಷ್ಟ ಬಿಟ್ಟು ಅವ್ರು ಮಾಡ್ಯಾರ, ಎಲ್ಲದು ಮಾಡ್ಯಾರ.
ಹಾಂ. ಹ್ಞೂ
ನಮಗೆ ಹೋಸ್ಟ್ ಒಂದು ಬೇಕಲ್ಲಣ್ಣ ಇಲ್ಲಿ.
ಹ್ಞೂ
ಸುಮ್ಮನೆ ನಾವು ಹ್ಞೂ ಅಂದ್ವಿ, ಹ್ಞೂ ಅಂದು ಸುಳ್ತನ ಬಿದ್ದು ಹೇಳಬಾರ್ದು. ನಮ್ಮ ಎಲೆಕ್ಷನ್ ನಮ್ಗೆ ಹೋಟ್ ಬರಬೇಕು, ನಾವು ಅವ್ರಿಗೆ ಇದು ಹಾಕ್ಬೇಕು.
ಹ್ಞೂ ಹ್ಞೂ ನೀವು ಇಲ್ಲಿ ID card ಮಾಡಿಸ್ಕೊಳ್ರಿ, ಯಾಕಂದರೆ ಓಟ್ ಹಾಕ್ಬೇಕು ನೀವು.
ನಮ್ಮ ಹೋಟ್ ಕೊಡ್ಬೇಕು. ಹ್ಞೂ ಹಾಕ್ಬೇಕು, ಹಾಕ್ತೇವಣ್ಣ.
ಹಾಂ, ವೇಸ್ಟ್ ಆಗ್ಬಿಡ್ತು.
ನಾವೇನು ನಮ್ಮ ಅಲ್ಲಿ ನಮ್ಮ ಊರಿಗೆ ಹೋಗಿ ನಾವೇನು ಹಾಕ್ಬೇಕು ಅಲ್ಲ, ನಾ ಸತ್ರಷ್ಟ ನಮ್ಮ ಹೋಟ್ ಹೋಗ್ತಾವೆ, ಇದ್ರೆ ಏನು ಕೆಡಿಸ್ಬಾರ್ದು, ನಾವು ಹಾಕ್ತೇವೆ ನಾವು.
ಹ್ಞೂ ಹೌದು. ಹ್ಞೂ, ಈಗ ಅಲ್ಲಿದೆಯಾ ನಿಮಗೆ ಕಾರ್ಡ್ ಇದೆಯಾ?
ಸರಿ, ಅಲ್ಲಿ ಐತಣ್ಣ ನಮ್ಮ ಇದ್ರ ಹೋಷ್ಟ ಇದ್ರ ಕಾರ್ಡ, ಮತ್ತು ಇಲ್ಲಿಲ್ಲಲ್ಲಣ್ಣ, ಅದಕ್ಕೆ ನಾವು ಅದನ್ನು ದಾರಿ ನೋಡಕತ್ತೀವಿ.
ಹಾಂ,
ಯಾರು ಮಾಡಿಕೊಟ್ರೆ ನಾವು ಇರ್ತೀವಿ, ಮಾಡ್ತೀವಿ. ಅದಕ್ಕೆ ನಾವೇನು ಅಲ್ಲೇ ನಮ್ಮ ಊರಿಗೆ ಹೋಗಿ ನಾವು ಮಾಡ್ಬೇಕು ಅನ್ನೋದು ನಮ್ದೇನು ಇಷ್ಟ ಇಲ್ಲ. ಅದು ನಾವು ಏನು ಈ ಮೈಸೂರಾಗ ಅದೇವಿ ಅಂದ್ರೆ ನಮ್ದು ಇದು ಅನ್ನೋದನ್ನು ತಿಳ್ಕೊಂಡೇವು ನಾವು, ನಮ್ಮ ಇಷ್ಟ ಇದನ್ನು.
ಮಾಡಿಸ್ಕೊಳ್ಳಿ. ಹಾಂ, ID card ಮಾಡಿಸ್ಕೊಂಡು ಓಟ್ ಹಾಕಿ.
ಹಾಂ ಸರಿ ಅಣ್ಣ.
ಇನ್ನೊಂದು ತಿಂಗಳಿದೆ ಎಲೆಕ್ಷನು.
ಹಾಂ ಆಯ್ತು ಅಣ್ಣ, ಆಯ್ತು ಆಯ್ತು ಆಯ್ತು.
<laughs> ಯಾವ ಊರವರು?
ರೀ. ನಾವು ಹುಬ್ಳಿ ಹತ್ರ ಗುಡಿಗೇರಿ.
ಹುಬ್ಳಿ. ಅಲ್ಲಿ ಹೇಗಿದೆ ಈ ಎಲೆಕ್ಷನ್ನು ನಿಮಗೆ ಗೊತ್ತಿರೋ ಮಟ್ಟಿಗೆ?
ಅಲ್ಲಿ ನಾವು ಕೇಳಿಲ್ಲ ಸರ್. ಈಗ ಅಲ್ಲಿ ಹೋಗಿ ಅಲ್ಲಿ ಹೆಚ್ಚಾತಿ ಒಟ್ಟು ಮೋದಿದ ಸ್ಪೀಡ್ ಐತೆ ಅಲ್ಲಿ, ಮೋದಿ ಸ್ಪೀಡ್ ಐತೆ ಅಲ್ಲಿ.
ಹಾಂ ಹಾಂ ಹಾಂ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರು ಮೆಚ್ಕೊಂಡಿದ್ದೀರಾ?
ಅಲ್ಲಿ ಎಲ್ಲ ಅವ್ರು ಮತ್ತು ಭಾಳ ಈ ಸಲ ಈ 2 ವರ್ಷ ಪೀಡ್ ಆಳ್ಯಾನಲ್ಲ ರೀ, ಅವಂದು ಇದ್ರ ಮ್ಯಾಗ ಅವಲಂಬನೆ ಭಾಳ ಐತಿ.
ಹಾಂ ಹಾಂ ಹಾಂ
ನಾವು ಹೆಚ್ಚಾಗಿ ಇರೋದು ನರಗುಂದ, ಫುಲ್ ಅವಂದು ಐತ್ರಿ ಅಲ್ಲಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನಮ್ಮ ಮೋದಿದ ಭಾಳ ಅಲ್ಲಿ.
ಈ ಕಾಂಗ್ರೆಸ್ ಅವ್ರ ಆಡಳಿತ ಚೆನ್ನಾಗಿಲ್ವಾ?
ಕಾಂಗ್ರೆಸ್ ಅಲ್ಲಿ ಸರಿ ಇಲ್ಲ ರೀ ಅವ್ರದ್ದು ಅಷ್ಟಲ್ಲಿ.
ಹ್ಞೂ
ಈ BJPದ ಮೋದಿದ ಇದು ವರ್ಚಸ್ಸು ಇರೋದು ಈಗ ಅಲ್ಲಿ ನರಗುಂದ, ನರಗುಂದ ಮಾತ್ರ.
ಹ್ಞೂ ಹಾಂ. ಇನ್ನು 10 ವರ್ಷ ಅವರೇ, ಈಗ 10 ವರ್ಷ ಆಯಿತು ಇನ್ನೂ.
ಅವರ ಬರೋ ಅಲ್ಲಿ, ಅವರೇ ಬರೋ ಲೆಕ್ಕದಾಗ ಅದಾರ ಬಿಡ್ರಿ ಅಲ್ಲಿ.
ಹಾಂ ಹಾಂ ಹಾಂ
ಅಲ್ಲಿ ಹವಾ ಹವಾನು ಅವರ ಮೋದಿದ ಐತೆ ಅಲ್ಲಿ.
ಹಾಂ ಹಾಂ. ಬರಲಿ, ಇನ್ನೊಂದು 5 ವರ್ಷ ಬರಲಿ ಅಂತೀರಾ?
ಅಲ್ಲಿ ಮಾತ್ರ. ಹಾಂ, ಇದೊಂದು ಪೀಡ್ ಅವನ ಆಳ್ಬೇಕಂತ ನಮ್ಮಲ್ಲಿ ಎಲ್ಲರೂ ಅದನ್ನ ಇದು ಮಾಡ್ತಾರೆ ಅಲ್ಲಿ.
ಹಾಂ ಹಾಂ
ಅವಂದು ಒಟ್ಟು ಐತೆ ಅಲ್ಲಿ, ವಾಡಿಕೆ ಐತೆ ಅವಂದು ಅಲ್ಲಿ ನಮ್ಮ ಸೈಡ.
ಹಾಂ. ಬೇರೆ ಕಾಂಪಿಟೇಟರ್ ಯಾರೂ ಇಲ್ಲ ಅಂತೀರಾ ನರೇಂದ್ರ ಮೋದಿ ಅವ್ರಿಗೆ?
ಯಾರು ಇಲ್ಲ ಬಿಡ್ರಿ, ಯಾರು ಇಲ್ಲ ಬಿಡ್ರಿ, ಅವ್ನ ಇರೋದು ನಿಲ್ಲೋರು ಯಾರು ಇಲ್ಲ ಅಲ್ಲಿ, ಯಾರಿಲ್ಲ, ಯಾರಿಲ್ಲ ಬಿಡ್ರಿ ಅಲ್ಲಿ.
ಹಾಂ, ಮೀರ್ಸ ಅಂತವ್ರು ಯಾರೂ ಇಲ್ಲ ಅಂತೀರಾ? ಹಾಂ <laughs>
ಅವನು ಯಾರಿಲ್ಲ ಅಲ್ಲಿ. ಅಲ್ಲಿ ವರ್ಚಸ್ಸು ಐತಿ ಈಗ ಅವ್ನ್ದು.
ಹಾಂ ಹಾಂ.